ನೀವು ಎಲ್ಲ ಒಂದ್ ಕಡೆ ಈ ಸರ್ಕಾರದ ಆದೇಶಗಳನ್ನ ಪಾಲಿಸಿ, ನಿಮಗೆ ಈ ಸರ್ಕಾರ ಫ್ರೀ ಹ್ಯಾಂಡ್ಸ್ ಕೊಟ್ಟಿಲ್ಲ, ಕೊಟ್ರೆ ನೀವು ಒಡೆದು ಬಿಸಾಕ್ತೀರಿ. ನಾವ್ ಹೇಳ್ತಾ ಇದೀವಿ, ನಿನ್ನೆ ನಡೆದಂತ ಘಟನೆಗಳಿಗೆ ಕಾಂಗ್ರೆಸ್ ಸರ್ಕಾರ ಕಾರಣ. ಈ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಏನು ಭಯೋತ್ಪಾದನೆಯಲ್ಲಿ ಯಾರು ಕೈಗೊಂಡಿದ್ರು, ಯಾರ ಜೊತೆಗೂಡಿದ್ರು, ಅಂತವ್ರ ಮೇಲೆ ಹಾಕಿದಂತ ಮೊಕದ್ದಮೆಗಳನ್ನ ಸಿದ್ದರಾಮಯ್ಯ ಸರ್ಕಾರ ವಾಪಸ್ ಪಡೀತು. ಮತ್ತು ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆದಾಗ ನಮ್ಮ ಸಹೋದರರು ಡಿ ಬ್ರದರ್ಸ್, ಅದೇ ಸಹೋದರ ಬ್ರದರ್ಸ್, ನಾಚಿಕೆ ಆಗಲ್ವ ನಿಮಗೆ? ನಾಚಿಕೆ ಆಗಲ್ವಾ ನಿಮಗೆ? ಬಹುಸಂಖ್ಯಾತ ಹಿಂದೂಗಳು ಮತಗಳು ಬೇಕಾಗಿಲ್ಲ ಹಂಗಂತೇಳಿ ಅಲ್ಪಸಂಖ್ಯಾತರ ಗುಂಡಿಟ್ಟು ಹೊಡೀರಿ ಅಂತ ಹೇಳಿಲ್ಲ. ಯಾರು ಭಾರತ ಮಾತೆ ಅವಮಾನ ಮಾಡ್ತಾರೆ, ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತಾರೆ, ನಿನ್ನೆ ನಡೆದಂತ ಘಟನೆಗಳಿಗೆ ಭಯೋತ್ಪಾದಕರು, ದೇಶದ್ರೋಹಿಗಳು ಕಾರಣ. ಅಂತವ್ರನ್ನ ಮಟ್ಟ ಹಾಕ್ತಿದ್ರೆ, ಇನ್ನು ಅಟ್ಟಾಸದೆ ಮೆರೀತಿದ್ದಾರೆ, ಹಿಂದೂಗಳ ಮೇಲೆ ಬೇಕಾಬಿಟ್ಟಿ ಮೊಕದ್ದಮೆಗಳನ್ನ ಬಂಧಿಸ್ತದ್ರಿ. ನಾನಿವತ್ತು ಸವಾಲಾಗ್ತೀನಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ. ನಾನು ಪೊಲೀಸ್ ಇಲಾಖೆ ಗೌರವವನ್ನು ಕೊಡ್ತೀನಿ, ಆದ್ರೆ ಒಬ್ಬ ಹಿಂದೂಗಳನ್ನ ಬಂಧಿಸಿದ್ರೆ ನಾವ್ಯಾರು ಹಿಂದೂಗಳು ಬಳೆ ಕೈಗೆ ಹಾಕೊಂಡಿಲ್ಲ, ನಾವ್ಯಾರು ಬಳೆ ತೊಟ್ಕೊಂಡಿಲ್ಲ. ಹುಷಾರ್, ಒಬ್ಬ ಹಿಂದೂನ ಮುಟ್ಟಿದ್ರೆ ನಾವು ಕೇವಲ ದಾವಣಗೆರೆ ಸಿಟಿ ಅಲ್ಲ, ಹಳ್ಳಿ ಹಳ್ಳಿಯಿಂದ ಬರ್ತೀವಿ. ನಾವು ಅಲ್ಪಸಂಖ್ಯಾತರು. ಯಾವ ರಾಷ್ಟ್ರಪತಿಗಳಾಗಿದ್ರು ಅಬ್ದುಲ್ ಕಲಾಂ, ಸಂತ ಶಿಶುನಾಳ ಶರೀಫ್ ಅಂತವ್ರನ್ನ ಗೌರವಿಸ್ತೀವಿ. ಭಾರತ ಮಾತೆಯ ಮಕ್ಕಳಾಗ್ಲಿ, ಗಣೇಶನ ಉತ್ಸವದ ಮೇಲೆ ಕಿಡಿಗೇಡಿಗಳು ಕಲ್ಲೆಸಿತೀರಿ, ನಮ್ಮ ಹಿಂದೂಗಳ ಅಂಗಡಿಗಳನ್ನ ಸುಟ್ಟಾಕ್ತೀರಿ, ಹಿಂದೂಗಳಿಗೆ ಮಾರಣಾಂತಿಕ ಹಲ್ಲೆ ಮಾಡ್ತೀರಿ. ನಾವು ಹೇಳ್ತಾ ಇದೀವಿ, ಕಾನೂನನ್ನ ಕೈ ತೆಗೆದುಕೊಳ್ಳಲ್ಲ, ಆದ್ರೆ ಸಂದರ್ಭ ಬಂದ್ರೆ ಅದೇ ಮಚ್ಚು, ತಲ್ವಾರು, ಲಾಠಿ ಬಳಸೋದು ಗೊತ್ತು. ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಈ ಸರ್ಕಾರಕ್ಕೆ. ಒಬ್ಬ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವ ರಾಜೀನಾಮೆ ಕೊಡಬೇಕು. ಯಾರ್ಯಾರು ಭಾರತ್ ಮಾತಾಕಿ ಜೈ ಅಂತಾರೆ ಅವ್ರಿಗೆ ಗೌರವ ಕೊಡ್ರಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದರ್ನ ಬೇರೆ ಬೇರೆ ದೇಶದ ಧ್ವಜಗಳನ್ನು ಆರಿಸಿ ಆ ದೇಶಕ್ಕೆ ಓಡಿಸ್ಬೇಕು. ಅವ್ರನ್ನ ಕಂಡಲ್ಲಿ ಗುಂಡಿಕ್ಕು ಹೊಡೆದಾಗ ಮಾತ್ರ ಭಾರತ ಮಾತೆಗೆ ಭಾರತ ಮಾತೆಗೆ ನಮ್ಮ ತಾಯಿಗೆ ಗೌರವ ಸಲ್ಲಿಸಂಗಾಗುತ್ತೆ. ಇನ್ನು ಮುಂದೆ ಇಂತಹ ಕೈ ಘಟನೆಗಳು ನಡೆದ್ರೆ ಈ ಸರ್ಕಾರ ಕಾರಣ, ಈ ಸರ್ಕಾರ ಕಾರಣ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ನೀವು ಗಣೇಶನ ವಿರೋಧಿಗಳು, ದೇ ಹಿಂದೂ ದೇವಾನ ದೇವತೆಗಳು ವಿರೋಧ. ಇದೇ ರೀತಿ ನಿಮ್ಮ ಹಿಂದುತ್ವದ ವಿರೋಧವಿದ್ರೆ ನಿಮ್ಮ ಸರ್ಕಾರ ಬಹಳ ಉಳಿಯಲ್ಲ. ಗಣೆ ವಿಘ್ನೇಶ್ವರನ ಶಾಪ ಸಕಲ ವಿಘ್ನಗಳ ನಿವಾರಕ ಅಂತ ಹೇಳಿ ನಾವು ಕೈ ಮುಗಿತೀವಿ. ಹನುಮಾನ್ ಯಾರು?
ನಮ್ಮ ಹಿಂದೂ ದೇವಾನ ದೇವತೆಗಳಿಗೆ ಅಪಮಾನ ಮಾಡಿದವ್ರನ್ನ ಗೌರವಿಸ್ತೀರಿ. ಅದಕ್ಕೋಸ್ಕರ ಹೇಳ್ತೀರಿ, ಭಾರತ್ ಮಾತಕ್ಕೆ ಜಯ ಅಂದರ ಮೇಲೆ ಗುಂಡಿಟ್ಟು ಹೊಡಿಸ್ತೀರಿ, ಲಾಠಿ ಚಾರ್ಜ್ ಮಾಡಿಸ್ತೀರಿ. ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಅವ್ರಿಗೆ ಗೌರವಿಸ್ತೀರಿ, ಸನ್ಮಾನ ಮಾಡ್ತೀರಿ, ರಕ್ಷಣೆ ಕೊಡ್ತೀರಿ. ಇನ್ನು ಮುಂದೆ ಇಂಥ ಘಟನೆಗಳು ನಡೆದ್ರೆ ಸಹಿಸಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ. ತಕ್ಷಣ ಒಬ್ಬ ಅಸಮರ್ಥ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು. ಇದೇ ರೀತಿ ಮುಂದುವರೆದ ಸರ್ಕಾರ ಪತನ ಆಗುತ್ತೆ. ಆ ದೇವಾನ ದೇವತೆಗಳ ಶಾಪ ಈ ಸರ್ಕಾರಕ್ಕಿದೆ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಧನ್ಯವಾದಗಳು. ನೋಡಿ, ಯಾರು ಹಿಂದೂಗಳ ಮೇಲೆ ಗೌರವ ಇರುತ್ತೆ, ದೇವಾನ ದೇವತೆಗಳ ಮೇಲೆ ಭಕ್ತಿ ಇರುತ್ತೆ, ಅವ್ರು ಬರ್ತಾರೆ.
ಓಲೈಕೆ ರಾಜಕಾರಣ
ನಾವ್ ಹೇಳ್ದ, ನಾನು ಹೇಳೋದು, ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ನಾವು ಮಾಡಬಾರ್ದು. ನಾವು ರಾಜಕಾರಣ ಖಂಡಿತೀವಿ ಅಂತ ವಿಚಾರದಲ್ಲಿ ಮಾಡಲ್ಲ. ನಾವ್ ಹೇಳೋದು ಒಟ್ಟಾಗಿ ನಾವೆಲ್ಲ ಭಾರತ ಮಾತೆಯ ಮಕ್ಕಳಾಗಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಸಹಬಾಳ್ವೆಯಿಂದ ಬಾಳ್ಬೇಕು. ಹಾಗಾಗಿ ನಮಗೆ ಇಲ್ಲಿ ಏನೇ ಸಮಸ್ಯೆ ಇದೆ ನಾವು ಆಲಿಸೋಕೆ ಬಂದಿದ್ವಿ, ಆಲಿಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದೆ. ಏನಪ್ಪ
ಹಿಡಿಬೇಕಾಗತ್ತೆ ಅಂದ್ರೆ ಅವರು
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಕಾನೂನನ್ನ ಕೈ ತೆಗೆದುಕೊಳ್ಳಲ್ಲ, ಕಾನೂನನ್ನ ಗೌರವಿಸ್ತೀವಿ. ಇನ್ನು ಮುಂದೆ ಈ ತರ ಘಟನೆ ನಡೆದ್ರೆ ನಾವು ಸಹ ಸಿದ್ಧವಾಗಿದ್ದೀವಿ ಅಂತ ಅರ್ಥ ಹೇಳಿ. ಹಂಗಂತ ಪ್ರಚೋದನೆ ಭಾಷಣ ಮಾಡಲ್ಲ.
ಹಿಡ್ಕೋಬೇಕಾಗುತ್ತೆ ಅಂದ್ರೆ.
ಅನಿವಾರ್ಯ ಸಂದರ್ಭ ಬಂದ್ರೆ ನಮ್ಮ ಹಿಂದೂ ಧರ್ಮ, ನಮ್ಮ ಹಿಂದೂಗಳನ್ನ, ನಮ್ಮ ಹಿಂದೂ ಮಾತೆಯನ್ನ ರಕ್ಷಣೆ ಮಾಡೋ ಸಂದರ್ಭ ಬಂದ್ರೆ ನಾವು ಅನಿವಾರ್ಯವಾಗಿ ಬೀದಿಗಳಿಗೆ ಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದೀನಿ. ಈ ಇದಕ್ಕೆ ಸರ್ಕಾರ ಹೊಣೆ ಆಗುತ್ತೆ, ಸರ್ಕಾರ ಕಠಿಣ ಕ್ರಮ ಜರುಗಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ. ಧನ್ಯವಾದಗಳು. ಆಮೇಲೆ ಇದ್ರ ಜೊತೆಗೆ ಒಂದು ನಿಮಿಷ, ಮೊನ್ನೆ ನಾಗಮಂಗಲದಲ್ಲಿ ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಅಲ್ಲಿ ಕೇರಳದ ಭಯೋತ್ಪಾದಕರು ಬಂದು ಆ ಪ್ರಚೋದನೆ ಮಾಡಿ ಪೆಟ್ರೋಲ್ ಬಾಂಬ್ ಹೆಸರು ಪಿ ಎಫ್ I ಇರ್ಬೋದು, ಎಸ್ ಎಫ್ ಐ ಅಂತ ಅಲ್ಲಿ ಘಟನೆ ಆಯ್ತು.
ಪಿ ಎಫ್ I ಕಾರ್ಯಕರ್ತ.
ನಮ್ಮ ದಾವಣಗೆರೆ ನಗರದಲ್ಲೂ ಬಾಂಗ್ಲಾ ನಿವಾಸಿಗಳಾದರೆ ಯಾರ್ಯಾರು ಅಂತವ್ರು ಅದಾರೆ ಅಂತವ್ರನ್ನ ಹುಡುಕಿ ರಕ್ಷಣೆ ಇಲಾಖೆ ಪತ್ತೆ ಹಚ್ಚಿ ಇಲ್ಲಿಂದ ಓಡಿಸ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ.
ಮನೆಗಳಿಗೆ ಕಲ್ಲು ಹೊಡೆದಿದಾರ, ಕಾರ್ಗಳಿಗೆ ಕಲ್ಲು ಹೊಡೆದಿದಾರ.
ಅದನ್ನೇ ಹೇಳ್ತಿರೋದು ನಾನು.
ಇಲ್ಲಿ ಇಲ್ಲಿ ಸ್ಥಳೀಯ.
ಹೇಳ್ತಿರೋದು, ನಾಗಮಂಗಲದಲ್ಲಿ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದಕ್ಕೆ ಸಂಪೂರ್ಣ ಹೊಣೆ ಪ್ರಚೋದನೆ ಈ ಕಾಂಗ್ರೆಸ್ ಸರ್ಕಾರ. ದಾವಣಗೆರೆಯಲ್ಲೂ ಘಟನೆ ನಡೀತವೆ, ಕಲ್ಲಿನ ಹೆಸರು ಮಚ್ಚೆಸಿದ್ದಾರೆ, ವ್ಯವಸ್ಥಿತವಾಗಿ ಒಳಗಡೆ ಏನು ಬಿಯರ್ ಬಾಟ್ಲಿ ಎಸಿದ್ದಾರೆ. ಇದನ್ನು ತೀವ್ರವಾಗಿ ನಾವು ಖಂಡಿಸ್ತೀವಿ. ನೋಡೋಣ, ಇವತ್ತೇನು ಧರ್ಮದ ಬಗ್ಗೆ ಮಾತಾಡ್ತೀವಿ, ಪೊಲಿಟಿಕಲಿ ಮಾತಾಡಲ್ಲ ಇವತ್ತು. ಆಯ್ತಣ್ಣ, ಅದನ್ನ ಇನ್ನೊಂದ್ಸರಿ ಪ್ರೆಸ್ ಮೀಟ್ ಮಾಡ್ತೀನಿ. ನಾವು ಇವತ್ತು ಇಂಥ ಕೃತ್ಯಗಳನ್ನ, ದುಷ್ಕರ್ಮಗಳನ್ನ ಗುಂಡಿ ಕೊಡಿಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಡಿವೈಎಸ್ಪಿ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ತೀನಿ ಅಂತ.
ನಾಚಿಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ನಾಚಿಕೆ ಆಗಲ್ವಾ? ಯಾಕ್ರಿ ಪೊಲೀಸ್ನವರೇ ಮಾತ್ರ ನಿಮಗೆ ಕಣ್ಣಿಗೆ ಕಾಣ್ತಾರ? ನೀವು ಭಯಕ್ಕೆ ನಿನ್ನ ಎಲ್ಲ ಕಡೆ ನೋಡಿ, ಒಂದೊಂದ್ಸರಿ ನಾವು ರಕ್ಷಣೆ ಇಲಾಖೆಯವರು ಅನಿವಾರ್ಯವಾಗಿ ಕೆಲವು ಕಠಿಣ ಶಬ್ದಗಳನ್ನು ಬಳಸ್ತೀವಿ. ಆದ್ರೆ ಜೀವದ ಹಂಗು ತೊರೆದು ರಕ್ಷಣೆ ಇಲಾಖೆಯವರು ಕೆಲಸ ಮಾಡ್ತಾರೆ. ಅವರು ನಮ್ಮ ಕುಟುಂಬ ಸದಸ್ಯರು. ಅರೆ, ಯಾರು ರಕ್ಷಣೆ ಇಲಾಖೆಯವರು ಅವರ ಜೀವದ ಹಂಗು ತೊರೆದು ಗಟ್ಟಿಯಾಗಿ ನಿಂತಿರ್ತಾರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಬೇಡ್ರಿ. ನಿಮ್ಮ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವ, ಅವ್ರನ್ನ ಮೊದಲು ಈ ಸರ್ಕಾರ ಸಚಿವ ಸ್ಥಾನ ಉಚ್ಚಾಟನೆ ಮಾಡಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.